Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಬ್ಗಬ್ಬಾಗಿ ಇದ್ದೀನಿ ಬೆಳಗ್ಗೆನೆ. ಏನಂದರೆ ವಿಡಿಯೋ ಏನಂತ ಅರ್ಥ ಆಗ್ತಾ ಇಲ್ಲ. ಒಂದು ಸ್ವಲ್ಪ ದಿನ ಕರೆಕ್ಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀನಿ, ಇನ್ನೂ ಸ್ವಲ್ಪ ದಿನ ಆಗಲೇ ಏನೇನಾಗಿರುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇವತ್ತು ಎದ್ದಿದ್ದು ಲೇಟು. ಯಾಕೆ ಅಂತಂದರೆ ನಮ್ಮದು ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಎದ್ದು ಏನು ತಿಂಡಿ ಗಿಂಡಿ ಏನು ಮಾಡೋದಿಲ್ಲ, ಹೋಟ್ಲಿಂದ ತೊಗೊಂಬಂದು ತಿನ್ನೋದಷ್ಟೇ. ಲೇಟಾಗಿದ್ದರೂ ನಡೆಯುತ್ತೆ ಅಂತ ಲೇಟಾಗಿ ಎದ್ದಿದ್ದು. ನೋಡಿ, ಎಲ್ಲ ಫುಲ್ಲು ಕ್ಲೀನಾಗಿದೆ. ಅಡುಗೆ ಮಾಡಿಲ್ಲ ಅಂಥೇಳಿ ಆದರೂ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಆ ತರಕಾರಿ ಪುಟ್ಟಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ತೊಳ್ಕೊಬೇಕು. ನೋಡಿ, ಈ ಥರ ಇದೆ ಅಡುಗೆ ರೂಮ್ ಸ್ವಲ್ಪ ಒಂದು ರೇಂಜಿಗೆ. ನೆನ್ನೆನೇ ಸಾರಿ ಕಾಲ್ ಬಂತು ಅಂತೇಳಿ ಕಟ್ ಮಾಡಿದೆ. ಏನಂದರೆ ನೆನ್ನೆನೇ ಗ್ಯಾಸ್ ಅವ್ರಿಗೆ ಫೋನ್ ಮಾಡಿದ್ವಿ, ಬರ್ತೀರಾ ಅಂಥೇಳಿ. ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಏನಾದರೂ ಮಾಡ್ಕೋಬೇಕಲ್ವ. ನೆನ್ನೆ ಬೆಳಗ್ಗೆನೇ ಖಾಲಿಯಾಗಿತ್ತು, ಅದಕ್ಕೆ ಇಲ್ಲಿ ಹಾಗೆ ಸಣ್ಣದಾಗಿ ಒಂದು ಒಲೆ ಹಾಕ್ಕೊಂಡಿದ್ದೆ. ಇಲ್ಲೇ ಕಟ್ಟಿಗೆ ಏನು ಸಿಗ್ತವೆ, ಕಟ್ಟಿಗೆಗೇನು ಅಲ್ಲಿ ಇಲ್ಲಿ ಹೋಗಬೇಕು ಮಾಡಬೇಕು ಆ ಥರದ್ದೇನಿಲ್ಲ, ಸಿಗ್ತವೆ. ಅಂದರೆ ನನಗೆ ಈ ಅಡುಗೆ ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಟೀ ಕುಡಿತಾ ಇರಬೇಕು ಆವಾಗವಾಗ, ಆವಾಗ ಸ್ವಲ್ಪ ಎನರ್ಜಿ. ಹಾಗಾಗಿ ನಾನು ಅದೊಂದು ಒಲೆ ಹಾಕ್ಕೊಂಡಿದ್ದೆ. ಇವಾಗ ಸದ್ಯಕ್ಕೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಇವತ್ತು ಪೂಜೆ ಕೂಡ ಮಾಡಬೇಕು. ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಸಿಗ್ತೀನಿ. ಇವಾಗ ಮನೆ ಕೆಲಸ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೋಸ್ಕರ ಅಷ್ಟು ಮುಗಿಸೋಷ್ಟ್ರೊಳಗೆ ಸ್ವಲ್ಪ ಫೇಸ್ಗೆ ಏನಾದರೂ ಅಪ್ಲೈ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಇದು ಅರಿಶಿನ, ಪ್ಯೂರ್ ಅರಿಶಿನ ಇದು. ಅದು ನಾನು ನಮ್ಮ ಅತ್ತೆ ಮನೆಯಿಂದ ಏನೇನು ತೊಗೊಂಡು ಬಂದಿದ್ವಿ ಅಂಥೇಳಿ ಒಂದು ವಿಡಿಯೋ ಮಾಡಿ ತೋರಿಸಿದ್ದೆ, ನೀವು ನೋಡಿರ್ಬೋದು ಹಳೆ ವಿಡಿಯೋದಲ್ಲಿ. ಅದರಲ್ಲಿ ತೋರಿಸಿದ್ದೆ ಇದನ್ನು, ಅರಿಶಿಣನ, ಪ್ಯೂರ್ ಅರಿಶಿನ ಇದು. ಅವರೇ ಮನೇಲಿ ಅರಿಶಿಣನ ತೊಗೊಂಡು ಬಂದು ಕಂಬು ಸಿಗುತ್ತಲ್ವ, ಅದನ್ನು ಪುಟ್ಟಿ ಪುಡಿ ಮಾಡಿ ಮನೇಲೇ ಮಾಡಿರೋದು ಇದು. ಅದಕ್ಕೆ ಇದನ್ನು ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೊಳ್ಳಿ ಅಂಥೇಳಿ ಕೊಟ್ಟು ಕಳಿಸಿರೋದವರು. ಆದರೆ ನಾನು ಇದನ್ನು ಫೇಸ್ಗೆ ಅಪ್ಲೈ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನೇನೂ ಮಿಕ್ಸ್ ಮಾಡಿಲ್ಲ.
ಅಂದರೆ ಈ ಹಾಲಿನ ಕೆನೆ, ಹಾಲು, ಮೊಸರು ಆ ಥರದ್ದೇನು ಮಿಕ್ಸ್ ಮಾಡಿಲ್ಲ. ಬರೀ ಅರಿಶಿಣನ ಮಾತ್ರ ಇಲ್ಲಿ ಮಿಕ್ಸ್ ಮಾಡಿ ಹಚ್ಕೋತಾ ಇದ್ದೀನಿ. ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಾಗುತ್ತೆ. ನಮ್ಮ ಅತ್ತೆ ಕಾಲ್ ಮಾಡಿದಾಗ ಹೇಳ್ತಾ ಇದ್ದೆ, ನೀವು ಕೊಟ್ಟಿರೋ ಅರಿಶಿನ ನನಗೆ ಅಡುಗೆ ಮಾಡೋಕ್ಕೆ ಯೂಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನನ್ನ ಮುಖಕ್ಕೆ ಹಚ್ಕೊಳ್ಳೋಕೆ ಮಾತ್ರ ತುಂಬ ಯೂಸ್ ಆಗುತ್ತೆ, ಈ ಥರದ್ದು ಪ್ಯೂರ್ ಅರಿಶಿನ ಸಿಗೋದು ತುಂಬ ಕಡಿಮೆ ಅಂತ. ಅದಕ್ಕೆ ಮುಖಕ್ಕೆ ಏನಕ್ಕೆ, ಅವ್ರಿಗೆ ಪಾಪ ಗೊತ್ತಿಲ್ಲ, ಮುಖಕ್ಕೆ ಏನಕ್ಕೆ ಹಚ್ಕೊಳ್ತೀಯ ಅಂತ ಕೇಳ್ತಾಯಿದ್ರು. ಅದಕ್ಕೆ ಇಲ್ಲಮ್ಮ, ಈ ಥರ ಮುಖದಲ್ಲಿ ಏನಾದರೂ ಗುಳ್ಳೆ ಆಗಿದ್ದರೆ, ಮುಖ ಏನಾದರೂ ಶೈನಿಂಗ್ ಕಾಣ್ತಾ ಇಲ್ಲದೆ ಇದ್ದರೆ ಆವಾಗ ಈ ಥರ ಅರಿಶಿಣನ ಹಚ್ಕೊಂಡ್ರೆ ಚೆನ್ನಾಗಾಗತ್ತೆ ಅಂತ ಹೇಳ್ತಾ ಇದ್ದೆ. ಹೌದಾ, ಹಾಗಿದ್ರೆ ನೆಕ್ಸ್ಟ್ ಟೈಮು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಕೊಟ್ಟು ಕಳಿಸ್ತೀನಿ ತಗ ಅಂತ ಹೇಳ್ತಾಯಿದ್ರು. ತುಂಬ ಜನ ಕೇಳ್ತಾಯಿದ್ರಿ ಹೋದ ವೀಡಿಯೋದಲ್ಲೆಲ್ಲ, ನೀವು ನಿಮ್ಮ ಅತ್ತೆಯವ್ರು ಇಲ್ಲ ಅಂತ ಹೇಳ್ತಾಯಿದ್ರಿ, ಮತ್ತು ನಿಮ್ಮ ಗಂಡಂಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಹೋದ ವೀಡಿಯೋದಲ್ಲೆಲ್ಲ ಹೇಳ್ತಾಯಿದ್ರಿ. ಇದೇನು ಸಡನ್ನಾಗಿ ಎಲ್ಲರೂ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಏನು ಎತ್ತ ಅಂತೆಲ್ಲ ಕೇಳ್ತಾಯಿದ್ರಿ. ಆದಷ್ಟು ಬೇಗ ಹೇಳ್ತೀನಿ ಕೆಲವೊಂದಿಷ್ಟು ವಿಷಯಗಳನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಆದಷ್ಟು ಬೇಗ ಹಂಚ್ಕೊಳ್ಳೋಕ್ಕಾಗಲ್ಲ, ಹಂಚ್ಕೋಬೇಕು. ಯಾಕಂದರೆ ಪರ್ಸ್ನಲ್ ಲೈಫಲ್ಲಿ ಎಲ್ಲನೂ ಶೇರ್ ಮಾಡ್ಕೊಳ್ತಾ ಇದ್ದೀವಿ, ವ್ಲಾಗ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲನೂ ಶೇರ್ ಮಾಡ್ಕೊತಾ ಇದ್ದೀವಿ ಅಂತಂದಾಗ ಎಲ್ಲ ವಿಷಯನೂ ಶೇರ್ ಮಾಡ್ಕೊಳ್ಳೇಬೇಕಾಗತ್ತೆ. ಅಂದರೆ ಅದಕ್ಕೆ ಅಂತ ಒಂದು ಸಮಯ ಬರಲೇಬೇಕು, ಅಲ್ಲಿವರೆಗೂ ನಾವು ಕಾಯಲೇಬೇಕು. ಆದಷ್ಟು ಬೇಗನೆ ಹೇಳ್ತೀನಿ, ಅದರಲ್ಲೇನಿಲ್ಲ ಹೇಳೋದ್ರಲ್ಲಿ. ಅಂದರೆ ನಮ್ಮ ಮನೆಯವರು ಸ್ವಲ್ಪ ನನ್ನ ಜೊತೆ ಕೂತ್ಕೊಂಡಿದ್ರೆ ಹೇಳೋಕೆ ಈಸಿ ಆಗುತ್ತೆ, ಏನಾಗಿತ್ತು ಏನಾಗಿಲ್ಲ ಅಂತ. ಹೇಳಬೇಕು ಅಂದರೆ ನನಗೆ ಕ್ಲಾರಿಟಿ ಸಿಕ್ಕಿಲ್ಲ ಇದುವರೆಗೂ. ಏನು ವಿಷಯಕ್ಕೆ ಕ್ಲಾರಿಟಿ ಸಿಕ್ಕಿಲ್ಲ ಅಂತಂದರೆ, ನಮ್ಮ ಮನೆಯವರು ಅವ್ರ ಮನೆನೇ ಯಾಕೆ ಬಿಟ್ಟು ಬಂದರು ಅಂತ ಒಂದು ಕ್ಲಾರಿಟಿ. ಹಾಗೆ ಬಿಟ್ಟು ಬಂದಿದ್ದು ನಿಜ, ಮನೆ ಬಿಟ್ಟು ಬಂದಿದ್ದು ಯಾಕೆ ಅಂತ ಬೇಡ, ಓಕೆ. ಆದರೆ ಬಂದಿದ್ದಾದಮೇಲೆ ನಂಗೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿದ್ದು ಯಾಕೆ ಅಂತ ಅದೊಂದೆರಡು ಕ್ಲಾರಿಟಿ ನನಗಿಲ್ಲ, ಇದುವರೆಗೂ ಅವ್ರು ಹೇಳಿಲ್ಲ. ನಾನು ಕೇಳಿದ್ದೀನಿ, ಬಿಟ್ಟಿಲ್ಲ. ಅಂದರೆ ಒನ್ ಟೈಮ್ ಟೂ ಟೈಮ್ ಕೇಳಿದೆ ಅಷ್ಟೇ, ಅದಾದಮೇಲೆ ನಾನು ಕೇಳೋಕೆ ಹೋಗಿಲ್ಲ. ಯಾಕಂದರೆ ಯಾರಿಗೂ ಮನಸ್ಸಿಗೆ ಹರ್ಟ್ ಆಗಬಾರ್ದು. ಯಾವುದೇ ವಿಷಯ ಶೇರ್ ಮಾಡ್ಕೋಬೇಕಿತ್ತು ಅಂತ ನನ್ನ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶ ಅವ್ರಿಗಿತ್ತು ಅಂತಂದಿದ್ರೆ 15 ವರ್ಷ ನನ್ನ ಜೊತೆ ಸುಳ್ಳು ಹೇಳಿ ಜೀವನ ಮಾಡ್ತಿರ್ಲಿಲ್ಲ ಅಂಥೇಳಿ. ಬೇಡ, ಇಷ್ಟು ವರ್ಷನೇ ಅವ್ರು ಹೇಳಿಲ್ಲ ಅಂದರೆ ಅವ್ರ ಬಗ್ಗೆ ಅವ್ರಿಗೆ ಹೇಳೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಹೇಳಿಲ್ಲ ಅಂತ. ನೋಡೋಣ, ನೆಕ್ಸ್ಟ್ ಮುಂದೆ ಲೈಫ್ ಇನ್ನೂ ತುಂಬ ಇದೆ. ಆ ಟೈಮಲ್ಲಿ ಯಾವಾಗಾದರೂ ನನ್ನ ಜೊತೆ ಏನಕ್ಕೆ ಅಂತ ಶೇರ್ ಮಾಡಿದ್ರೆ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಏನೇನು ಆಯಿತು ಅನ್ನೋದನ್ನು ಮಾತ್ರ ನಾನು ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅವ್ರು ಇದ್ರೇನು ಇಲ್ಲದ್ರೇನು ಶೇರ್ ಮಾಡೇ ಮಾಡ್ತೀನಿ. ಹಾಗೆ ಒಂದು ದಿನಕ್ಕೆ 2 ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಇನ್ಮೇಲೆ ಅಂದ್ಕೊಂಡಿದ್ದೀನಿ. ವೀಡಿಯೋಸ್ ಅಪ್ಲೋಡ್ ಮಾಡ್ಬೇಕು ಮಾಡ್ಬೇಕು ಮಾಡಬೇಕಂತ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಟ್ರೈ ಅಂತೂ ಮಾಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ.
ಇವಾಗ ಇದಿಷ್ಟು ಮುಖ ಸ್ವಲ್ಪ ಡ್ರೈ ಆಗಲಿ, ಅಲ್ಲಿವರೆಗೂ ನನ್ನ ಮನೆ ಕೆಲಸ ಏನಿದೆಯೋ ಅದನ್ನೆಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಬಿಡ್ತೀನಿ. ನಿಮಗೆ ಆಮೇಲೆ ಸಿಗ್ತೀನಿ. ಮನೇಲಿ ಕೆಲಸ ಎಲ್ಲ ಮುಗಿಸಿ ಇವಾಗ ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕಿತ್ತು, ಅದಕ್ಕೆ ಹೋಗ್ತಾಯಿದ್ದೀನಿ. ಅಮ್ಮ ಬರ್ತೀನಿ ಅಂತ ಹೇಳಿತ್ತು, ಇವಾಗ ಅಮ್ಮನ ಕರ್ಕೊಂಡು ಹೋಗಬೇಕು. ನಿಮ್ಮ ಜೊತೆ ಜಾಸ್ತಿ ಏನೂ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬಂದು ಆಮೇಲೆ ಸಿಗ್ತೀನಿ. ಹೀಗೆ ಏನಾದರೂ ವಿಡಿಯೋನ ಸ್ಟಾರ್ಟ್ ಮಾಡಿಟ್ಟಿರ್ತೀನಿ, ಕಂಟಿನ್ಯೂ ಆಗಿ ನಡೆಯೋದು ತೋರ್ಸೋಕ್ಕಾಗಲ್ಲ. ಬನ್ನಿ,
ಹ್ಯಾಮ್ತಿಗೆ ಹೋಗಿ ಬಂದೆ. ಅಲ್ಲೆಲ್ಲ ತೋರ್ಸೋಕ್ಕಾಗಲಿಲ್ಲ ನನಗೆ, ಅಂದರೆ ಫುಲ್ಲು ರಶ್ ಇತ್ತು. ಆಮೇಲೆ ಏನಕ್ಕೆ ಹೋಗಿದ್ದು ಅಂತಂದರೆ ಅಕೌಂಟಿಗೆ ಸ್ವಲ್ಪ ಅಮೌಂಟ್ ಹಾಕಬೇಕಾಗಿತ್ತು. ಅಂದರೆ ನಮ್ಮದು ಬೈಕ್ ಇದೆಯಲ್ಲ, ಅದ್ರ ಮೇಲೆ ಲೋನ್ ಮಾಡಿಸಿದ್ವಿ, ಅದ್ರದ್ದು ಕಂತು ಕಟ್ಟಬೇಕಾಗಿತ್ತು. ಅದಕ್ಕೋಸ್ಕರ ಹೋಗಿ ಅಮೌಂಟ್ ಹಾಕಿ ಬಂದೆ. ಇವಾಗ ಅಲ್ಲಿ
ಹೋಗಬೇಕಾದ್ರೆ ಇದು ಒಂದು ಪಾಸ್ಬುಕ್ ಹುಡ್ಕೋಕ್ಕೋಸ್ಕರ ಎಷ್ಟೊಂದು ಹೀಗೆಲ್ಲ ಮಾಡಿಟ್ಟು ಹೋಗಿದ್ದೆ. ಇವಾಗ ಇದೆಲ್ಲ ತೆಗೆದಿಡಬೇಕು. ನಾನು ಒಬ್ಬಳೇ ಇರೋದ್ರಿಂದ ಅಡುಗೆ ಏನಿಲ್ಲ, ಗ್ಯಾಸು ಇಲ್ಲ ಮಾಡ್ಕೊಳ್ಳೋಕ್ಕೆ. ನೋಡಿ, ಆವಾಗಲೇ ನಾನು ಅರಶಿನ ಹಚ್ಕೊಂಡಿದ್ನಲ್ವ, ಮುಖ ಈ ಥರ ಇದೆ. ಅಂದರೆ ಒಂದೇ ದಿನಕ್ಕೆ ಏನು ರಿಸಲ್ಟ್ ಗೊತ್ತಾಗಲ್ಲ, ಅದು ಒಂದು ವಾರ ಹಾಗೆ ಆದರೆ ರಿಸಲ್ಟ್ ಗೊತ್ತಾಗುತ್ತೆ. ಮುಖದ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳಿರುತ್ತಲ್ಲ, ಅದೆಲ್ಲ ಮೇಲೆ ಬರುತ್ತೆ, ಎಲ್ಲ ಮುಖ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಅದೇ ಕಂಟಿನ್ಯೂಯಸ್ ವಿಡಿಯೋ ಮಾಡಬೇಕಂತ ಅಂದ್ಕೊಂಡ್ರೆ ಆಗೋದೇ ಇಲ್ಲ. ಇನ್ಮೇಲೆ ಆಗದೇ ಇದ್ದರೂ ಟ್ರೈ ಮಾಡ್ತೀನಿ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಬಾಯ್.
ಹಾಂ, ನಿನ್ನೆ ವಿಡಿಯೋನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು, ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ. ಅದಕ್ಕೋಸ್ಕರ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ನೆಕ್ಸ್ಟ್ ಡೇ, ಅಂದರೆ ಇವತ್ತು ನಾನಿವತ್ತು ಎಡಿಟ್ ಮಾಡಿ ಇವತ್ತು ಹಾಕ್ತಾಯಿದ್ದೀನಲ್ವ. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಒಲೆ ಹಚ್ಚಿ ಟೀ ಎಲ್ಲ ಮಾಡಿಕೊಂಡು ಸ್ವಲ್ಪ ಅನ್ನಕ್ಕಂತ ಇಟ್ಟಿದ್ದೆ. ಯಾಕಂದರೆ ಗ್ಯಾಸು ಬರುತ್ತೆ ಅಂತ ಹೇಳಿದ್ನಲ್ವ, ಗ್ಯಾಸು ಬರಲಿಲ್ಲ. ಮತ್ತು ಅವರು ಲೋಡ್ ಇನ್ನೂ ಬಂದಿಲ್ಲ, ತುಂಬ ಲೇಟ್ ಆಗ್ಬೋದು ಗ್ಯಾಸ್ ಬರೋಕ್ಕೆ ಅಂತ ಹೇಳ್ತಾಯಿದ್ರು. ಏನಾಗುತ್ತೋ ಗೊತ್ತಿಲ್ಲ, ಎಷ್ಟು ದಿನ ಈ ಥರ ನಡೆಯುತ್ತೋ ಏನೋ ನನಗಂತೂ ಅರ್ಥ ಆಗ್ತಿಲ್ಲ. ಮಾಡ್ಕೋಬೋದು, ಕಷ್ಟ ಏನಾಗಲ್ಲ, ಬಟ್ ಜಾಸ್ತಿ ಏನೂ ಮಾಡೋಕ್ಕಾಗಲ್ಲ. ಏನಾದರೂ ಬೇಕು ಅಂದರೆ ಮಾಡ್ಕೊಳ್ಳೋಕ್ಕಾಗಲ್ಲ. ಅದು ಬಿಟ್ಟರೆ ನಾವು ಅನ್ನ ಸಿಂಪಲಾಗಿರೋದು ಏನಾದರೂ ಮಾಡ್ಕೊಳಕ್ಕೆ ಆಗುತ್ತಷ್ಟೇ. ಅದು ಬಿಟ್ಟರೆ ಇದೆಲ್ಲ ರೊಟ್ಟಿ ಪಲ್ಯ ಎಲ್ಲ ಮಾಡೋಕ್ಕಾಗಲ್ಲ. ನಮ್ಮನೆಯವ್ರು ಬೇರೆ ಮಾಡು, ಅದರಲ್ಲೇ ಏನೂ ಆಗಲ್ಲ ಅಂತ ಕೇಳ್ತಾಯಿದ್ರು. ನೋಡೋದು ಇವತ್ತಾದರೆ ಟ್ರೈ ಮಾಡ್ತೀನಿ. ಇವಾಗ ಇಬ್ಬರು ಬೆಳಗ್ಗೆನೇ ಎದ್ದು, ಇವತ್ತು ಹುಣ್ಣಿಮೆ ಅಲ್ವಾ, ಹಾಗಾಗಿ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ. ಅದಕ್ಕೋಸ್ಕರ ಅವರನ್ನ ಬೇಗ ಎಬ್ಬಿಸಿದ್ದೆ, ಪೂಜೆ ಮಾಡುವಂತೆ ಎದ್ದೇಳು ಅಂತ. ಅದಕ್ಕೋಸ್ಕರ ಅವ್ರಿಗೆಲ್ಲ ರೆಡಿ ಮಾಡಿಕೊಡ್ಬೇಕಿತ್ತು. ಫಸ್ಟು ಒಂದು ಲೋಟ ಟೀ ಕುಡಿದ್ಬಿಟ್ರೆ ಅದರಲ್ಲಿ ಒಂಥರ ಫೀಲ್ ಫ್ರೆಶ್ನೆಸ್ ಸಿಗುತ್ತೆ. ಅದಾದಮೇಲೆ ಕೆಲಸನ ಮಾಡ್ಕೋಬೋದು ಅಂತ ಇಬ್ಬರು ಸೇರಿ ಟೀ ಎಲ್ಲ ಕುಡಿದು ಅವರು ನೀರು ತರ್ತೀನಿ ಅಂತ ಹೋದರು. ಅದಾದಮೇಲೆ ನಾನಿಲ್ಲಿ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ರಂಗೋಲಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ರಂಗೋಲಿ ವಿಡಿಯೋನ ತುಂಬ ದಿನದಿಂದ ತೋರಿಸೇ ಇರಲಿಲ್ಲ, ಅದಕ್ಕೋಸ್ಕರ ಇವತ್ತೊಂದು ರಂಗೋಲಿದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ.
ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಹೂ ಬಂದಿತ್ತು, ಹೂ ತೊಗೊಂಡು ಅಲ್ಲೇ ಗೇಟ್ ಮೇಲೆ ಇಡಿ, ನಮ್ಮ ಮನೆಯವ್ರು ತಗೊಳ್ತಾರೆ ಅಂತ ಹೇಳಿದೆ. ಅದಕ್ಕೋಸ್ಕರ ಅವರು ಗೇಟ್ ಮೇಲೆ ಇಟ್ಟು ಹೋಗಿದರು. ಇದಾದಮೇಲೆ ಇಲ್ಲಿ ಹೊಸ್ಲಿಗೆ ಈ ಥರದ ರಂಗೋಲಿನ ಬಿಡಿಸಿದ್ದೀನಿ, ನೋಡ್ತಾ ಇರ್ಬೋದು. ಸ್ನಾನ ಮಾಡೋಕ್ಕೆ ಅಂತ ಹೋಗಿದ್ರು, ಅಲ್ಲಿ ಬಟ್ಟೆ ಎಲ್ಲ ಅಲ್ಲೇ ಹಾಕಿದ್ದಾರೆ. ಒಲೆಯಲ್ಲಿ ನೀರು ಕಾಯಿಸ್ಕೊಂಡಿದ್ದು, ಯಾಕಂದರೆ ಸುಮ್ಮನೆ ಒಲೆ ಉರಿತಾ ಇತ್ತಲ್ವ, ವೇಸ್ಟ್ ಆಗೋದು ಬೇಡ ಅಂತ ನೀರು ಕಾಯಿಸ್ಕೊಂಡಿದ್ವಿ. ಇದು ನಾನು ತೋರಿಸ್ಬೇಕಿತ್ತು, ನಿಮ್ಮ ಜೊತೆ ಶೇರೇ ಮಾಡಿಲ್ಲ ನಾನು ಇದನ್ನು. ಇವಾಗ ರೀಸೆಂಟಾಗಿ ಒಂದು 15-20 ಡೇಸ್ ಬ್ಯಾಕ್ ಹಾಕ್ಸಿದ್ದು ನಾವು ಇದನ್ನು, ಒಂದು 15 ಡೇಸ್ ಬ್ಯಾಕ್ ಅನಿಸುತ್ತೆ ಹಾಕ್ಸಿರೋದು. ನೀರು ಕಾಯಿಸ್ಕೊಳ್ಳೋಕ್ಕೆ ಕರೆಂಟಿಂದು. ಅಂದರೆ ಇದು 3 ಲೀಟ್ರಿಂದ ಆಗಿರೋದ್ರಿಂದ ಜಾಸ್ತಿ ಡೈಲಿ ಸ್ನಾನ ಮಾಡೋದಾದರೆ ಆರಾಮಾಗಿ ಬರೀ ಮೈ ಸ್ನಾನ ಮಾಡ್ಕೊಳ್ಳೋದಾದರೆ ಮಾಡ್ಕೋಬೋದು. ತಲೆ ಸ್ನಾನ ಮಾಡೋದಾದರೆ ಸ್ವಲ್ಪ ನೀರು ಕಡಿಮೆ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಅದರಲ್ಲಿ ನಮ್ಮ ಮನೆಯವ್ರಿಗಂತೂ ಸೆಟ್ಟೇ ಆಗಲ್ಲ, ಅವ್ರಿಗೆ ಜಾಸ್ತಿ ನೀರು ಬೇಕು. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದೇ ಹಾಕ್ಸ್ಬೇಕಿತ್ತು ಅಂತ ಅಂದ್ಕೊಂಡೆ, ನಮ್ಗೆ ಗೊತ್ತಾಗಿಲ್ಲ. ಇಷ್ಟು ಹಾಕ್ಸಿದ್ರೆ ಸಾಕು, ಏನಿರೋದು ಇಬ್ಬರಲ್ವ ಅಂದರೆ ಅವರು 4 ಜನ ಸ್ನಾನ ಮಾಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ಹೌದಾಗಿದ್ರೆ ನಾವಿಬ್ಬರೇ ಇರೋದಲ್ವ, ಸ್ನಾನ ಮಾಡಿದ್ರೆ ಆಗುತ್ತೆ ಅಂತ ಹಾಕ್ಸಿದ್ದು. ಬಟ್ ಅದರಲ್ಲಿ ಒಬ್ಬರು ಸ್ನಾನ ಮಾಡೋಕ್ಕೆ ಸರಿ ಅಷ್ಟೆ. ಅದಾದಮೇಲೆ ಇಲ್ಲಿ ನಮ್ಮ ಮನೆಯವ್ರು ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದು ಪೂಜಾನ ಸ್ಟಾರ್ಟ್ ಮಾಡಿದ್ದಾರೆ, ನೋಡ್ತಿರ್ಬೋದು. ಪಾಪ ಇವತ್ತು ತುಂಬ ಲೇಟಾಗೋಯಿತು. ಅಂದರೆ ಪೂಜೆ ಮಾಡಿ ಮತ್ತು ಊಟ ಎಲ್ಲ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಲೇಟಾಯಿತು. ಅವಸರ ಅವಸರ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋದರು. ಇವಾಗ ಪೂಜೆ ಎಲ್ಲ ಮುಗಿಸಿ ಊಟ ಮಾಡ್ತಾಯಿದ್ದಾರೆ. ಅನ್ನ ಸಾಂಬಾರು ಅಂದರೆ ರಾತ್ರಿ ಹೋಟ್ಲಲ್ಲಿ ತೊಗೊಂಡು ಬಂದಿದ್ವಿ. ಅಂದರೆ ನೈಟು ಕತ್ತಲಾಗಿರೋದ್ರಿಂದ ಕತ್ತಲಲ್ಲೇನು ಅಡುಗೆ ಮಾಡೋದಂಥೇಳಿ ತೊಗೊಂಡು ಬಂದಿರಲಿಲ್ಲ, ನೈಟ್ ತೊಗೊಬಂದಿದ್ವಿ. ಅದೇ ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ಅನ್ನ ಹಾಕ್ಕೊಂಡು ಊಟ ಮಾಡಿ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಾ ಇದ್ದಾರೆ, ನೋಡ್ತಿರ್ಬೋದು. ಪೂಜೆ ಮಾಡಿದ್ರೇನು ಮಾಡದೇ ಇದ್ರೇನು ಡೈಲಿ ಅರ್ಜೆಂಟ್ ಅರ್ಜೆಂಟಲ್ಲೇ ಇರ್ತಾರೆ ಅವರು. ಬೇಗ ಎದ್ದೇಳಲ್ಲ, ಬೇಗ ಕೆಲಸಗಳನ್ನ ಮಾಡ್ಕೊಳ್ಳಲ್ಲ, ಬೇಗ ಊಟ ಮಾಡಲ್ಲ, ಹೋಗಲ್ಲ. ನಾನೆಲ್ಲ ಅಡುಗೆ ಮಾಡಿಟ್ಟಿರ್ತೀನಿ, ಊಟ ಮಾಡಿ ಹೋಗೋಕ್ಕೆ ಲೇಟ್ ಮಾಡ್ಕೋತಾರೆ. ಇವಾಗ ಅವರು ಹೋದರು. ಇಷ್ಟ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.